ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಕನ್ಯಾ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಆಗುವ ಫಲಾಫಲ ಬಗ್ಗೆ ವಿಚಾರವನ್ನು ಮಾಡೋಣ. ಕನ್ಯಾ ರಾಶಿಯವರಿಗೆ ಈ ಏಪ್ರಿಲ್ ತಿಂಗಳಲ್ಲಿ ವಿಶೇಷವಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ಧನಲಾಭವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಬಹಳ ಹಣದ ಹರಿವು ಬಹಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ. ಮತ್ತು ಈ ರಾಶಿಯವರು ಜಮೀನು ಕೊಳ್ಳುವಂತಹ ಯೋಗ ಪ್ರಾರಂಭ ಆಗಿದೆ. ವಿಶೇಷ ಜಮೀನು ಕೊಳ್ಳುವಂತಹದ್ದು ವಿಶೇಷವಾಗಿ ಅನುಕೂಲ ಆಗ್ತದೆ. ಯಾರು ಪ್ರಯತ್ನ ಪಡ್ತೀರಿ ಅಂಥವರಿಗೆಲ್ಲ ಬಹಳ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಈ ಪತ್ರಿಕೆಗಳಲ್ಲಿ ಕೆಲಸ ಮಾಡುವಂಥವರಿಗೆ, ಟಿ ವಿ ಚಾನಲಲ್ಲಿ ಕೆಲಸ ಮಾಡುವಂಥ ಆ್ಯಂಕರ್ಗಳಿಗೆ ಒಳ್ಳೆ ಕೆಲಸ ಕೆಲಸಗಳಾಗುವಂಥ ಯೋಗ ಚಾನ್ಸಸ್ ಚೆನ್ನಾಗಿದೆ. ಒಳ್ಳೆ ಪ್ರಮೋಷನ್ ಆಗ್ತದೆ ಅವರಿಗೆಲ್ಲ. ಒಳ್ಳೆ ಕೆಲಸಗಳು, ಒಳ್ಳೆ ಕೀರ್ತಿಗಳು ಬರುವಂಥ ಚಾನ್ಸಸ್ ಬಹಳ ಚೆನ್ನಾಗಿದೆ. ಮತ್ತು ಒಳ್ಳೊಳ್ಳೆ ಕೆಲಸಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿ ಪತ್ರಿಕೆ ಪತ್ರಿಕೋದ್ಯಮರಿಗೆ, ಟಿ ವಿ ಚಾನಲ್ ಮಾಡ್ತಕ್ಕಂಥವರಿಗೆ, ಇವರಿಗೆಲ್ಲರಿಗೂ ಒಳ್ಳೊಳ್ಳೆ ಫಲ ಸಿಗ್ತದೆ ಈಗ. ಮತ್ತು ವಿವಾಹ ಕಾರ್ಯಗಳು ಸ್ವಲ್ಪ ವಿಳಂಬ ಆಗ್ತದೆ. ಯಾರು ಪ್ರಯತ್ನ ಮಾಡ್ತೀರಿ ವಿವಾಹಕ್ಕೆ ಸಂಬಂಧಪಟ್ಟವರು ಸ್ವಲ್ಪ ವಿವಾಹ ಕಾರ್ಯಗಳು ನಿಧಾನವಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ವಿಶೇಷವಾಗಿ ಪತಿ ಪತ್ನಿಯರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಹೆಚ್ಚಾಗ್ತದೆ. ಗಂಡ ಹೆಂಡತಿ ಜಗಳು ಜಾಸ್ತಿ ಈ ತಿಂಗಳಲ್ಲಿ. ಹಾಗಾಗಿ ಸ್ವಲ್ಪ ಆದಷ್ಟು ಮೌನವನ್ನು ವಹಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ರಫ್ನೆಸ್ ಮಾಡ್ಕೊಳ್ಳೋಕೆ ಮಾತ್ರ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಮತ್ತು ಯಾರು ಪಾಲುದಾರಿಕೆ ವ್ಯವಹಾರ ಮಾಡ್ತಾಯಿದ್ದೀರಿ, ಒಬ್ರಿಗೊಬ್ಬರು ಸ್ವಲ್ಪ ವಿಚಾರವನ್ನು ನೋಡ್ಕೊಳ್ಳಿ. ಅಲ್ಲಿ ಸ್ವಲ್ಪ ದ್ರೋಹಗಳಾಗೋ ಚಾನ್ಸಸ್ ಇರ್ತದೆ. ಪಾರ್ಟ್ನರ್ಶಿಪ್, ಈ ಪಾರ್ಟ್ನರ್ಶಿಪ್ಪಲ್ಲಿ ಸ್ವಲ್ಪ ತೊಂದರೆಗಳಾಗ್ತದೆ. ಬಹಳ ಕೇರ್ಫುಲ್ ಆಗಿರಿ ವ್ಯವಹಾರದಲ್ಲಿ, ವ್ಯಾಪಾರಗಳಲ್ಲಿ. ಮತ್ತು ಭಿನ್ನಾಭಿಪ್ರಾಯ, ಏನೋ ಭಿನ್ನಾಭಿಪ್ರಾಯ ನಿಮ್ಗೆ ಹೇಳಿ ನೀವು ಹೇಳಿ ಅವ್ರಿಗಾಗಲ್ಲ, ಅವ್ರು ನಿಮ್ಗೆ ಈ ಥರ ಭಿನ್ನಾಭಿಪ್ರಾಯ ಹೆಚ್ಚಾಗ್ಬಿಡ್ತದೆ. ಹಾಗಾಗಿ ಪಾಲುದಾರಿಕೆ ಮಾಡುವಂಥವ್ರು ಬಹಳ ಹುಷಾರಾಗಿರಿ. ಮತ್ತು ಶತ್ರುಗಳಿಂದ ಸ್ವಲ್ಪ ತೊಂದರೆ ಇದೆ, ಕೇರ್ಫುಲ್ ಆಗಿರಿ. ಯಾರೂ ದುಶ್ಮನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹೆಚ್ಚು ತೊಂದರೆಗಳು ಮಾಡ್ಕೊಂಡು ಮಾಡ್ಕೊಂಡ್ಬಿಡ್ತೀರಿ ಶತ್ರು ಮಾಡಿಕೊಂಡ್ರೆ. ಹಾಗಾಗಿ ಯಾರನ್ನೂ ಶತ್ರು ಮಾಡ್ಕೊಳ್ಳೋಕೆ ಹೋಗಬೇಡಿ. ವಿಶೇಷವಾಗಿ ಅಗ್ನಿಗೆ ಸಂಬಂಧಪಟ್ಟಿದ್ದು, ಎಲೆಕ್ಟ್ರಿಕ್ ಸಂಬಂಧಪಟ್ಟಿದ್ದು, ವಿಷಜಂತುಗಳಿಂದ ಸ್ವಲ್ಪ ತೊಂದರೆಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಸ್ವಲ್ಪ ಆ ಕೆಲಸ ಮಾಡೋರು, ಅಲ್ಲಿ ಓಡಾಡುವಂಥವ್ರು, ವ್ಯವಹಾರ ಮಾಡುವಂಥವರು ಬಹಳ ಜಾಗರೂಕರಾಗಿ ಕೆಲಸವನ್ನು ಮಾಡಿ. ಮತ್ತು ಸ್ವಲ್ಪ ಚರ್ಮದ ವ್ಯಾಧಿ ಕಾಣುವಂಥ ಚಾನ್ಸಸ್ ಜಾಸ್ತಿ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಸ್ವಲ್ಪ ಅಂಥವ್ರು ನೋಡ್ಕೊಳ್ಳಿ. ಮತ್ತು ಈ ತಿಂಗಳಲ್ಲಿ ವಿಶೇಷವಾಗಿ ಧನವಂತರಾಗುವಂಥ ಯೋಗ ನಿಮ್ಮ ಸ್ವಂತ ಕೆಲಸಗಳಲ್ಲಿ, ಸ್ವಂತ ವ್ಯವಹಾರಗಳಲ್ಲಿ ಮಾತ್ರ ಹೇಳ್ತಾ ಇರೋದು. ನಿಮ್ಮ ವ್ಯವಹಾರಗಳಲ್ಲಿ ಮಾತ್ರ ಅನುಕೂಲವಾಗುವಂಥ, ಧನವಂತರಾಗುವಂಥ ಯೋಗ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ನಿಮ್ಮ ಸ್ವಬುದ್ಧಿ, ನಿಮ್ಮ ಬುದ್ಧಿಯೇ ನಿಮಗೆ ಪ್ರಧಾನ. ಹಾಗಾಗಿ ನೀವೇನು ಬುದ್ಧಿ ಉಪಯೋಗಿಸಿ ಕೆಲಸ ಮಾಡ್ತೀರಿ ಅದು ಸ್ಥಿರವಾಗಿ ನಿಲ್ಲುವಂತಹ ಯೋಗ ಇದು. ಬೇರೆಯವ್ರ ಬುದ್ಧಿ, ಬೇರೆಯವ್ರ ಮಾತು ಕೇಳೋ ಅವಶ್ಯಕತೆಯೇ ಬರೋದಿಲ್ಲ. ನೀವು ಏನು ಸರಿಯಾಗಿ ಮಾತಾಡ್ತೀರಿ, ಏನು ಮಾಡಬೇಕು ಅಂತ ಪ್ರಯತ್ನ ಮಾಡ್ತೀರಲ್ಲ, ಆ ಕೆಲಸ ಮಾಡಿ ಅದು ಅನುಕೂಲ ಆಗುತ್ತೆ. ಬೇರೆ ಕೆಲಸದಲ್ಲಿ ಬೇರೆಯವ್ರ ಮಾತು ಕೇಳೋಕ್ಕೆ ಹೋಗಬೇಡಿ. ಮತ್ತು ಕಂಪ್ಯೂಟ್ರ್ ವ್ಯಾಪಾರ ಮಾಡುವಂಥವ್ರಿಗೆ, ವ್ಯಾಪಾರ ಕಂಪ್ಯೂಟರ್ ವ್ಯಾಪಾರ ಮಾಡುವಂಥವ್ರು, ಲೇಖಕರಿಗೆ, ಅಧ್ಯಾಪಕರಿಗೆ ಒಳ್ಳೆ ಉತ್ತಮ ಲಾಭವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಯಾರು ಕಂಪ್ಯೂಟರ್ ಬಿಸ್ನೆಸ್ ಮಾಡ್ತಾಯಿದ್ದೀರಿ ಅಂತಾರಲ್ಲ, ಬಹಳ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ವಿವಾಹದಿಂದ ಸ್ವಲ್ಪ ಆರ್ಥಿಕ ಲಾಭಗಳು, ಯಾರಾನು ಮದುವೆ ಮಾಡ್ಕೊತೀವಿ ಮಾಡಬೇಕು ಅಂದಾಗ ಇಲ್ಲಿ ಏನಾಗ್ತದೆ, ವಿಶೇಷವಾಗಿ ಗುರುಬಲ ಕಡಿಮೆ ಇರೋದ್ರಿಂದ, ಸೊ ಗುರುಬಲ ಇಲ್ಲ, ಹಾಗಾಗಿ ಸ್ವಲ್ಪ ವಿವಾಹ ಏನಾಗ್ತದೆ. ಆದರೂ ಸಹ ಕೆಲವು ಸಲ ಹುಡುಗಂಗ ಅಥವಾ ಹುಡುಗಿ ಗುರುಬಲ ಚೆನ್ನಾಗಿದ್ದಾಗ ವಿವಾಹ ಕೂಡಿ ಬಂದುಬಿಡ್ತದೆ. ಆ ಕೂಡಿ ಬಂದ ವಿವಾಹಕ್ಕೂ ಆರ್ಥಿಕವಾಗಿ ಇಂಪ್ರೂವ್ಮೆಂಟ್ ಆಗ್ತದೆ. ಸೊ ನೀವು ಸ್ವಲ್ಪ ಬಡತನ ಇದ್ದರೂ ಮದುವೆ ಆಗೋದ್ರಿಂದ, ಆದರೆ ಅವ್ರ ಬ ಅವರ ಆಸ್ತಿಯಿಂದ ನೀವು ಇಂಪ್ರೂವ್ಮೆಂಟ್ ಆಗ್ಬೋದು, ಹುಡುಗ ಆಗಲಿ ಹುಡುಗಿ ಆಗಲಿ, ಆ ಥರ ಒಂದು ಯೋಗ ಅದು. ಹಾಗಾಗಿ ಸ್ವಲ್ಪ ಫೈನಾನ್ಷಿಯಲ್ ಡೆವಲಪ್ಮೆಂಟ್ ಸಿಗತ್ತೆ ಮದುವೆಯಿಂದ. ಮತ್ತು ಅಧಿಕವಾಗಿ ಸ್ತ್ರೀ ಸಂಘಗಳಾಗೋದು, ಕೇರ್ಫುಲ್ಲಾಗಿರ್ಬೇಕು. ಬೇರೆಯವರು ಲೇಡೀಸ್ ವ್ಯವಹಾರ ಮಾಡುವಂಥವ್ರು ಭಾಳ ಕೇರ್ಫುಲ್ಲಾಗಿರ್ಬೇಕು. ಹೆಚ್ಚಾಗಿ ಫ್ರೆಂಡ್ಸ್ಗಳಾಗ್ತಾರೆ, ಸ್ನೇಹಿತರು ಸಿಗ್ತಾರೆ, ಅವ್ರನ್ನ ಎಷ್ಟು ಯೂಸ್ ಮಾಡೋಕೆ ಅಷ್ಟೇ ಮಾಡ್ಕೋಬೇಕು. ಅತಿಯಾಗಿ ಯಾವ ಹೆಂಗಸರನ್ನು ಹಚ್ಕೊಳ್ಳೋಕೆ ಹೋಗಬಾರ್ದು. ಮತ್ತು ವಿಶೇಷವಾಗಿ ಪಶು ವ್ಯಾಪಾರಗಳು ಮಾಡುವಂಥವ್ರು ಒಳ್ಳೆ ಅಧಿಕವಾದ ಲಾಭಗಳಾಗ್ತದೆ. ಸೊ ಅವರು ಪ್ರಯತ್ನ ಮಾಡ್ಬೋದು, ಅನುಕೂಲ ಆಗ್ತದೆ. ಸೊ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಈ ತಿಂಗಳಲ್ಲಿ ಗುರುವಿನ ಅನುಗ್ರಹ ಇಲ್ಲ, ಹಾಗಾಗಿ ಗುರು ಮಂತ್ರ ಜಪ ಮಾಡುವಂಥದ್ದು ಮತ್ತು ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡುವಂತಹದ್ದು, ಸೊ ಕಡಲೆಬೇಳೆ ದಾನ ಕೊಡುವಂತಹದ್ದು, ಇವೆಲ್ಲ ಮಾಡೋದ್ರಿಂದ ಎಲ್ಲ ದೋಷ ಪರಿಹಾರವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ವಿವಾಹಕ್ಕೆ ಸಂಬಂಧಪಟ್ಟಿದ್ದೆಲ್ಲ ದೋಷ ಪರಿಹಾರ ಆಗ್ತದೆ. ಹಾಗಾಗಿ ಪ್ರತಿ ಗುರುವಾರವೂ ರಾಯರ ಮಠಕ್ಕೆ ಹೋಗಿ ಸ್ವಲ್ಪ ಕಡಲೆಬೇಳೆಯನ್ನು ದಾನ ಕೊಡುವುದರಿಂದ ಎಲ್ಲ ದೋಷಗಳು ಪರಿಹಾರವಾಗಿ ಗುರುವಿನ ಅನುಗ್ರಹದಿಂದ ನೀವು ಅಂದ್ಕೊಂಡ ಕೆಲಸ ಕಾರ್ಯಗಳೆಲ್ಲ ಪೂರ್ಣವಾಗುತ್ತದೆ. ನಮಸ್ಕಾರ.